ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಮಾರನೆಯ ದಿನ ಎಂದಿನ ಸಮಯಕ್ಕೆ ಎಚ್ಚರವಾಯಿತು ವಿವಾನ್ಗೆ. ಕಣ್ಣು ಬಿಟ್ಟವನಿಗೆ ಅವನ ಹತ್ತಿರದಲ್ಲಿ ಇದ್ದ ಇಂಚರಾಳ ಮುದ್ದು ಮುಖ ನೋಡಿ ಅವನ ತುಟಿ ಅಂಚಿನಲ್ಲಿ ನಗು ಮೂಡಿತು. ನನ್ನ ದೂರ ಮಲ್ಗು ಅಂತ ಹೇಳಿ ಈಗ ಇವಳೇ ಬಂದು ನನ್ನ ತಪ್ಕೊಂಡು ಮಲಗಿದ್ದಾಳೆ ಎಂದುಕೊಂಡು ಅವಳ ಮುಖವನ್ನು ನೋಡುತ್ತಾನೆ. ನಿನ್ನ ಈ ಥರ ನನ್ನ ತೋಳಲ್ಲಿ ಮಲಗಿಸ್ಕೋಬೇಕು ಅಂತ ಎಷ್ಟು ಕನಸು ಕಂಡಿದ್ದೆ ಗೊತ್ತಾ? ಆದರೆ ಎಲ್ಲಿ ಆ ಕನಸು ಕನಸಾಗೆ ಉಳಿದ್ಬಿಡುತ್ತೋ ಅಂತ ತುಂಬ ಭಯ ಆಗಿತ್ತು ಇಂಚರ. ಬಟ್ ದೇವರು ದೊಡ್ಡೋನು, ಆ ಥರ ಏನೂ ಆಗಲಿಲ್ಲ. ನೀನು ನನ್ನ ಮೇಲೆ ಎಷ್ಟೇ ಕೋಪ ಮಾಡಿಕೊಂಡ್ರೂ ಪರವಾಗಿಲ್ಲ, ಬಟ್ ಯಾವಾಗಲೂ ಹೀಗೆ ನನ್ನ ಜೊತೆನೇ ಇರು ಸಾಕು ಎಂದು ಪ್ರೀತಿಯಿಂದ ಅವಳ ಹಣೆಗೆ ಮುತ್ತು ಕೊಟ್ಟು ನಂತರ ಸಣ್ಣ ಕಲೆಯೂ ಇಲ್ಲದ ಅವಳ ಸುಂದರ ಮುಖವನ್ನು ಮೋಡಿಗೊಳಗಾದವನ ಹಾಗೆ ನೋಡುತ್ತಾನೆ. ಗುಲಾಬಿಯ ಎಳೆಯಂತೆ ಇದ್ದ ಅವಳ ಕೆಂದುಟಿಗೆ ಕಿಸ್ ಮಾಡಬೇಕು ಎಂದೆನಿಸಿತು ವಿವಾನ್ಗೆ. ಆದರೆ ಅವಳು ಎದ್ದು ಬಿಟ್ಟರೆ ಆಕಾಶ ಭೂಮಿಯನ್ನು ಒಂದು ಮಾಡಿದರೂ ಆಶ್ಚರ್ಯ ಇಲ್ಲ ಎಂದುಕೊಂಡ. ಆದರೂ ಸುಮ್ಮನೆ ಇರೋದಕ್ಕೂ ಅವನಿಗೆ ಮನಸ್ಸಾಗಲಿಲ್ಲ. ಹಾಗಾಗಿ ಅವಳ ಮುಖದತ್ತಿರ ಮುಖ ತಂದು ಅವಳ ತುಟಿಗೆ ಹೂಮುತ್ತೊಂದನ್ನು ಕೊಟ್ಟು ತಕ್ಷಣ ಹಿಂದೆ ಸರಿದು ತನಗೇನೂ ಗೊತ್ತಿಲ್ಲದ ರೀತಿ ಕಣ್ಣು ಮುಚ್ಚಿ ಮಲಗುವಂತೆ ನಟಿಸಿದ. ಆದರೆ ಅವಳಿಗೆ ಎಚ್ಚರವಾಗದಿದ್ದನ್ನು ನೋಡಿ ನಿಟ್ಟುಸಿರು ಬಿಟ್ಟು ತಾನು ಚಿಕ್ಕ ಮಕ್ಕಳ ಹಾಗೆ ಆಡಿದ್ದನ್ನು ನೆನೆಸಿಕೊಂಡು ನಕ್ಕನು. ನಂತರ ಅವಳ ನಿದ್ದೆಗೆ ಭಂಗ ತರಲು ಇಚ್ಛಿಸದೆ ಅವಳು ಏಳುವವರೆಗೂ ಅವಳನ್ನೇ ನೋಡುತ್ತಾ ಮಲಗಿಕೊಂಡನು. ಸುಮಾರು ಎಂಟು ಗಂಟೆಗೆ ಎಚ್ಚರವಾಗಿತ್ತು ಇಂಚರಾಗೆ. ಕಣ್ಣು ಬಿಟ್ಟು ನೋಡಿದವಳಿಗೆ ವಿವಾನ್ ತನ್ನನ್ನೇ ತಿನ್ನೋ ಹಾಗೆ ನೋಡುತ್ತಿರುವುದನ್ನು ನೋಡಿ, ಅಯ್ಯೋ ಯಾಕಿವನು ನಾನು ಹೀಗೆ ನೋಡ್ತಾ ಇದ್ದಾನಲ್ಲ, ರಾತ್ರಿ ನಾನು ಇವನನ್ನು ಮುದ್ದು ಮಾಡಿದ್ದು ಗೊತ್ತಾಗೋಯ್ತಾ ಎಂದುಕೊಂಡವಳು, ಇಂಚರ ಹೇಗಾದರೂ ಮ್ಯಾನೇಜ್ ಮಾಡು ಎಂದು ತನಗೆ ತಾನೇ ಹೇಳಿಕೊಂಡು, ಹೇಯ್ ಯಾಕೆ ಹಾಗೆ ತಿನ್ನೋ ಥರ ನನ್ನೇ ನೋಡ್ತಾ ಇದ್ದೀಯಾ? ಅದು ಸರಿ, ನಾನು ರಾತ್ರಿನೇ ಹೇಳ್ದೆ ಅಲ್ವಾ ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡು ಅಂತ, ಮತ್ತ್ಯಾಕೆ ಇಷ್ಟು ಹತ್ರ ಬಂದಿದ್ದೀಯಾ ಎಂದು ಅವನಿಗೆ ಜೋರು ಮಾಡುತ್ತಾಳೆ. ಯಾರು ಯಾರ ಹತ್ರ ಬಂದಿದ್ದಾರೆ ಅಂತ ನೋಡ್ಕೊಂಡು ಮಾತಾಡು. ನಾನು ಮಲಗಿದ ಜಾಗದಿಂದ ಒಂದು ಇಂಚು ಅಲ್ಗಾಡಿಲ್ಲ, ನೀನೇ ನನ್ನ ಹತ್ರ ಬಂದಿರೋದು ಎಂದನು.
ಯಾರಿಗೊತ್ತು, ನಾನು ಮಲ್ಕೊಂಡ್ಮೇಲೆ ನೀನೇ ನಿನ್ನ ಹತ್ರ ಎಳ್ಕೊಂಡು ಮಲಗಿಸ್ಕೊಂಡಿರ್ಬೋದು ಎಂದವಳ ಮಾತಿಗೆ, ಏನು ನಾನಾ ಎಂದು ಆಶ್ಚರ್ಯದಿಂದ ಪ್ರಶ್ನಿಸಿದನು. ನೀನಲ್ದೆ ಮತ್ತಿನ್ನೇನು ನಾನೇ ನೀನು ಮಲಗಿದ್ದಾಗ ನಿನ್ನ ಮೈಗೆ ಅಂಟ್ಕೊಂಡು ಮಲ್ಕೊಂಡೆ ಅಂದ್ಕೊಂಡ್ಯಾ? ಅಷ್ಟೆಲ್ಲ ಸೀನಿಲ್ಲ ನಿನಗೆ, ಆ ಥರ ಕನಸಲ್ಲೂ ಯೋಚನೆ ಮಾಡಬೇಡ ಎಂದು ಮೂತಿ ಸೊಟ್ಟ ಮಾಡಿ ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳಿದವಳಿಗೆ ಏನು ತಾನೇ ಉತ್ತರ ಕೊಡುತ್ತಾನೆ? ಕೊನೆಗೆ ಅವನೇ ಸೋತು ಸುಮ್ಮನಾದನು. ನೋಡು, ನನಗೆ ಈ ಸೀರೆಯಲ್ಲಿರೋಕೆ ಆಗ್ತಿಲ್ಲ, ಉಸಿರು ಕಟ್ಟಿದ ಹಾಗೆ ಅನ್ನಿಸ್ತಿದೆ, ಬೇಗ ಹೋಗಿ ನನ್ನ ಲಗೇಜ್ ತಗೊಂಡ್ಬಾ ಎಂದು ಹೇಳಿದವಳ ಮಾತಿಗೆ ಅಮ್ಮನವರ ಗಂಡನಂತೆ ತಲೆಯಾಡಿಸಿ ಹೊರಗೆ ಹೋದ. ಅವನು ಹೋದ ಮೇಲೆ ತನ್ನ ಎದೆಯ ಮೇಲೆ ಕೈ ಇಟ್ಟುಕೊಂಡು ನಿಟ್ಟುಸಿರು ಬಿಟ್ಟ ಇಂಚರ, ಹಬ್ಬ ಬಚಾವಾದೆ ಎಂದುಕೊಂಡಳು. ಇಂಚರ ಸ್ನಾನ ಮಾಡಿ ರೆಡಿಯಾಗುವುದರ ಒಳಗೆ ವಿವಾನ್ ತನ್ನ ವರ್ಕೌಟ್ ಮುಗಿಸಿ ಬಂದು ಸ್ನಾನಕ್ಕೆ ಹೋದರೆ ಇಂಚರ ಕೆಳಗೆ ಬಂದಳು. ಅವಳು ಕೆಳಗೆ ಬರೋ ಅಷ್ಟರಲ್ಲಿ ಅದಾಗಲೇ ಎಲ್ಲರೂ ಕಾಫಿ ಕುಡಿಯುತ್ತಿದ್ದರು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡಿದ ಇಂಚರ ವಿನುತಾ ಪಕ್ಕ ಬಂದು ಕುಳಿತಳು. ಸಾರಿ, ಸ್ವಲ್ಪ ಲೇಟಾಗೋಯ್ತು ಎಂದಳು ಲೇಟಾಗಿ ಎದ್ದು ಬಂದಿದ್ದಕ್ಕೆ. ಅದಕ್ಯಾಕೆ ಸಾರಿ ಕೇಳ್ತೀರಾ, ನಾನು ಈಗಲೇ ಎದ್ದಿದ್ದು. ಇನ್ಫ್ಯಾಕ್ಟ್ ನೀವು ಆಲ್ರೆಡಿ ಸ್ನಾನ ಮಾಡಿ ಬಂದಿದ್ದೀರಾ, ಆದರೆ ನಂದಿನ್ನೂ ಸ್ನಾನ ಕೂಡ ಆಗಿಲ್ಲ ಎಂದು ನಕ್ಕಳು ವಿನುತಾ. ನಂತರ ಕಾಫಿ ಕುಡಿದು ಎದ್ದು ನಿಂತ ಚಂದ್ರಶೇಖರ್ ಅವರು, ಇಂಚರ ಪುಟ್ಟ, ಇನ್ಮೇಲಿಂದ ಇದು ಸಹ ನಿಮ್ಮನೆ, ಯಾವುದಕ್ಕೂ ಸಂಕೋಚ ಪಡಬೇಡ, ಫೀಲ್ ಫ್ರೀ ಎಂದವರ ಮಾತಿಗೆ ಮುಗುಳು ನಕ್ಕು ತಲೆಯಾಡಿಸಿದಳು. ನಂತರ ಯಾವುದೋ ಕೆಲಸ ಇದೆ ಎಂದು ಹೇಳಿ ಹೊರಗೆ ಹೋದಾಗ ಪರಿಮಳ ಅವರು ಇಂಚರಾಗೆ ಕಾಫಿ ಕೊಡುತ್ತಾ, ವಿನ್ನಿ ಇನ್ನೂ ಎದ್ದಿಲ್ವಾ ಇಂಚರ, ಇಷ್ಟೊತ್ತಿಗೆಲ್ಲ ಏಳ್ಬೇಕಾಗಿತ್ತಲ್ಲ ಎಂದರು. ಎದ್ದಿದ್ದಾನೆ ಅತ್ತೆ, ವರ್ಕೌಟ್ ಮುಗಿಸಿ ಈಗ ಸ್ನಾನಕ್ಕೆ ಹೋದ ಎಂದಳು. ಆಗ ಕುಸುಮ, ಇಂಚರ ರಾತ್ರಿ ನಿದ್ದೆ ಚೆನ್ನಾಗಿ ಮಾಡ್ದ ಅಥವಾ ಮಾಡಲಿಲ್ವಾ ಎಂದು ರಾಗ ಎಳೆದು ಕೇಳಿದರು. ಅವರ ಪ್ರಶ್ನೆಯ ಒಳಾರ್ಥವನ್ನು ಅರ್ಥ ಮಾಡಿಕೊಂಡ ಇಂಚರ, ಈಗೇನು ಹೇಳೋದು, ನಿದ್ದೆ ಮಾಡಿದೆ ಅಂದರೆ ನಮ್ಮಿಬ್ಬರ ಮಧ್ಯೆ ಏನೂ ನಡೆದಿಲ್ಲ ಅನ್ನೋದು ಗೊತ್ತಾಗುತ್ತೆ, ಅಥವಾ ನಿದ್ದೆ ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ ಅಂತ ತಮಾಷೆ ಮಾಡಿ ನಕ್ಕರೆ ಎಂದುಕೊಂಡವಳಿಗೆ ಏನು ಉತ್ತರ ಕೊಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ.
ಅದು ಅಮ್ಮ ನಿದ್ದೆ ಎಂದು ತಡವರಿಸುತ್ತಿದ್ದವಳನ್ನು ನೋಡಿ ಒಳಗೊಳಗೆ ನಗುತ್ತಿದ್ದರು ಕುಸುಮ. ಅಷ್ಟರಲ್ಲಿ ಅಲ್ಲಿಗೆ ಬಂದ ವಿವಾನ್, ಅಮ್ಮ ಕಾಫಿ ಎಂದು ಕೂಗುತ್ತಾ ಬಂದು ಇಂಚರ ಪಕ್ಕ ಕುಳಿತುಕೊಂಡ. ಅಲ್ಲಿಗೆ ಆ ಟಾಪಿಕ್ ನಿಂತಿದ್ದನ್ನು ನೋಡಿ ನಿಟ್ಟುಸಿರು ಬಿಟ್ಟಳು ಇಂಚರ. ಇಂಚರ, ಇವತ್ತು ನೀನೇ ಏನಾದರೂ ಸ್ವೀಟ್ ಮಾಡಮ್ಮ ಎಂದರು ಪರಿಮಳ. ಅತ್ತೆ, ನನಗೆ ಅನ್ನ ತಿಳಿಸಾರು ರಸಂ ಜೊತೆಗೆ ಟೀ ಕಾಫಿ ಅಷ್ಟೇ ಮಾಡೋಕೆ ಬರೋದು ಎಂದಳು. ರಶ್ಮಿ ಜೊತೆ ಇದ್ದ ಸಮಯದಲ್ಲಿ ಅಷ್ಟನ್ನೇ ಅವಳು ಕಲಿಯೋಕೆ ಆಗಿದ್ದು. ಪರವಾಗಿಲ್ಲ ಇಂಚರ, ನಾನೇ ಹೇಳ್ಕೊಡ್ತೀನಿ, ನಾನು ಹೇಳಿದ ಹಾಗೆ ಮಾಡು ಸಾಕು ಎಂದವರ ಮಾತಿಗೆ ಒಪ್ಪಿಕೊಂಡಳು. ಯಾವ ಸ್ವೀಟ್ ಮಾಡ್ತೀಯಾ ಎಂದು ಕೇಳಿದ ಪರಿಮಳ ಅವರಿಗೆ ಕ್ಯಾರೆಟ್ ಹಲ್ವಾ ಎಂದು ತಟ್ಟನೆ ಉತ್ತರ ಕೊಟ್ಟಳು. ವಿವಾನ್ ಬರ್ಡೇ ದಿನ ಅವನಿಗೆ ಇಷ್ಟ ಎಂದು ಚಂದ್ರಶೇಖರ್ ಅವರು ಮಾಡಿದ್ದು ಅವಳಿಗೆ ಇನ್ನೂ ನೆನಪಿತ್ತು. ಹಾಗಾಗಿ ಅದನ್ನೇ ಮಾಡೋದಾಗಿ ಹೇಳಿದಳು. ಸರಿ ಎಂದು ತಲೆಯಾಡಿಸಿದ ಪರಿಮಳ ಅವರು ಅದನ್ನೇ ಹೇಳಿಕೊಟ್ಟರು. ತಿಂಡಿಯ ಜೊತೆಗೆ ಕ್ಯಾರೆಟ್ ಹಲ್ವಾವನ್ನು ತಾನೇ ತನ್ನ ಕೈಯಾರೆ ಮನೆಯವರೆಲ್ಲರಿಗೂ ಬಡಿಸಿದಳು. ಎಲ್ಲರೂ ಚೆನ್ನಾಗಿದೆ ಎಂದು ಹೇಳಿ ತಿಂದಾಗ ಅವಳಿಗೂ ಖುಷಿಯಾಗಿತ್ತು. ಮಧ್ಯಾಹ್ನ ಊಟವಾದ ಬಳಿಕ ಏನೂ ಕೆಲಸ ಇರದ ಕಾರಣ ಸ್ವಲ್ಪ ಹೊತ್ತು ಮಲಗಿದಳು. ತನ್ನ ರೂಮ್ನಿಂದ ಹೊರಗೆ ಬಂದಾಗ ಮನೆಯಲ್ಲಿ ಯಾರೂ ಇಲ್ಲದೆ ಇರೋದನ್ನು ನೋಡಿ, ಎಲ್ಲ ಎಲ್ಲೋದ್ರು ಒಬ್ಬರು ಕಾಣಿಸ್ತಾ ಇಲ್ವಲ್ಲ ಎಂದುಕೊಳ್ಳೋ ಅಷ್ಟರಲ್ಲಿ ಪರಿಮಳ ಅವರ ನಂಬರ್ನಿಂದ ಕಾಲ್ ಬಂದಿತ್ತು. ಹಲೋ ಇಂಚರ, ಎದ್ಯಮ್ಮ ಎಂದು ಕೇಳಿದವರಿಗೆ, ಹಾಂ ಅತ್ತೆ, ಈಗಷ್ಟೇ ಎದ್ದೆ, ನೀವೆಲ್ಲ ಎಲ್ಲಿದ್ದೀರಾ, ಯಾರೂ ಇಲ್ವಲ್ಲ ಮನೆಯಲ್ಲಿ ಎಂದಳು. ಅದು ಇಂಚರ, ನಾವು ಈಗಷ್ಟೇ ದೇವಸ್ಥಾನಕ್ಕೆ ಎಂದು ಬಂದ್ವಿ. ಇವತ್ತು ನಿಮ್ಮಿಬ್ಬರ ಹೆಸರಿನಲ್ಲಿ ಪೂಜೆ ಇಡಿಸಿದ್ವಿ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಎಂದು ನಾವೆಲ್ಲ ಸ್ವಲ್ಪ ಬೇಗ ಹೋಗ್ತಾ ಇದ್ದೀವಿ. ನೀನು ಮಲಗಿದ್ದಲ್ಲ, ಅದಕ್ಕೆ ಏಳಿಸ್ಲಿಲ್ಲ. ನಿನ್ನ ರೂಮ್ನಲ್ಲಿ ನಿನಗೆ ಅಂತ ಬಟ್ಟೆ ತೆಗೆದಿಟ್ಟು ಬಂದಿದ್ದೀನಿ, ಬೇಗ ರೆಡಿಯಾಗಿರು ಇಂಚರ. ವಿವಾನ್ ಎಲ್ಲೋ ಹೊರಗೋಗಿದ್ದಾನೆ, ಅವನಿಗೂ ಹೇಳಿದ್ದೀನಿ, ಇಬ್ಬರು ರೆಡಿಯಾಗಿ ಬೇಗ ಬನ್ನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದರು. ಫ್ರೆಶ್ ಆಗಿ ಬಂದ ಇಂಚರ ತನ್ನ ರೂಮಿನಲ್ಲಿ ಪರಿಮಳ ಅವರು ತೆಗೆದಿಟ್ಟ ಬಟ್ಟೆ ನೋಡಿ ತಲೆ ಮೇಲೆ ಕೈ ಹೊತ್ತುಕೊಂಡಳು. ಓ ಗಾಡ್, ಇದೇನಿದು, ಸೀರೆ ತೆಗೆದಿಟ್ಟು ಹೋಗಿದ್ದಾರಲ್ಲ, ನನಗೆ ಸೀರೆ ಉಡೋಕೆ ಬರಲ್ಲ, ಮನೆಯಲ್ಲೂ ಬೇರೆ ಯಾರೂ ಇಲ್ಲ, ಮತ್ತು ನನಗೆ ಸೀರೆ ಉಡ್ಸೋರು ಯಾರು ಎಂಬ ದೊಡ್ಡ ತಲೆನೋವು ಶುರುವಾಗಿತ್ತು ಅವಳಿಗೆ.
ಸೀರೆ ಬದಲು ಬೇರೆ ಡ್ರೆಸ್ ಹಾಕಿದರೆ ಅತ್ತೆ ಬೇಜಾರು ಮಾಡ್ಕೋತಾರೆ ಅನಿಸುತ್ತೆ. ಅದೂ ಅಲ್ಲದೆ ಮದುವೆ ಆಗಿ ಮೊದಲನೇ ಬಾರಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಸೀರೆ ಉಡದೆ ಬೇರೆ ದಾರಿ ಇಲ್ಲ ಎಂದುಕೊಂಡವಳು ರಶ್ಮಿಗೆ ಕಾಲ್ ಮಾಡಿ ಅವಳು ಹೇಳಿಕೊಡೋ ಹಾಗೆಯೇ ಸುಮಾರು ಒಂದು ಗಂಟೆ ಟೈಮ್ ತೆಗೆದುಕೊಂಡು ಅಂತೂ ಸೀರೆ ಉಟ್ಟು ಮುಗಿಸಿದಳು ಇಂಚರ. ಉಫ್, ಅಂತೂ ಮುಗೀತು. ಯಾವಾಗಲೋ ಒಂದು ಬಾರಿ ಉಡೋ ಉಡೋದೇ ನಮಗೆ ಕಷ್ಟ, ಅಂಥದ್ರಲ್ಲಿ ಇಡೀ ಇಪ್ಪತ್ನಾಲ್ಕು ಗಂಟೆನೂ ಸೀರೆಯಲ್ಲೇ ಇರೋ ಆಂಟಿ ಅಜ್ಜಿದಿರು ಅದು ಹೇಗೆ ಮೇಂಟೈನ್ ಮಾಡ್ತಾರೋ ಗೊತ್ತಿಲ್ಲ ಎಂದು ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟಳು. ಅಷ್ಟರಲ್ಲಿ ಇಂಚರ ಇಂಚರ ರೆಡಿ ಆದ್ಯಾ ಎಂದು ಕೂಗುತ್ತಾ ರೂಮಿಗೆ ಬಂದ ವಿವಾನ್ ಇಂಚರಾಳನ್ನು ನೋಡಿದ ಕೂಡಲೇ ಹಾಗೇ ನಿಂತುಕೊಂಡ. ತನ್ನ ನೋಡಿ ಸುಮ್ಮನೆ ನಿಂತುಕೊಂಡ ವಿವಾನ್ನ ನೋಡಿದ ಇಂಚರ, ಯಾಕೋ ಏನಾಯಿತು, ನಿಂತಲ್ಲೇ ಕಳೆದೋಗೋ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಾ ಎಂದು ನುಲಿಯುತ್ತಾ ಕೇಳಿದಳು. ಅವಳನ್ನು ಹಾಗೆ ನೋಡುತ್ತಿದ್ದವನು ಸಡನ್ನಾಗಿ ಹೊಟ್ಟೆ ಹಿಡಿದುಕೊಂಡು ನಗೋದಕ್ಕೆ ಶುರು ಮಾಡಿದ. ಹೇಯ್, ಯಾಕೆ ಹಾಗೆ ನಗ್ತಾ ಇದ್ದೀಯಾ, ಈಗ ಹೊಟ್ಟೆ ಹಿಡ್ಕೊಂಡು ನಗೋ ಅಂಥದ್ದು ಏನಾಯಿತು ಎಂದಳು ಕೈಕಟ್ಟಿ. ಮತ್ತೆ ನಗದೆ ಇನ್ನೇನು ಮಾಡಬೇಕು, ಅಲ್ಲ ಏನು ನಿನ್ನ ಅವತಾರ ಎಂದನು ನಗುವನ್ನು ತಡೆದುಕೊಳ್ಳುತ್ತಾ. ಹಲೋ, ನನ್ನ ಅವತಾರಕ್ಕೆ ಏನಾಗಿದೆ, ಒಂದು ಗಂಟೆ ಟೈಮ್ ತೊಗೊಂಡು ಎಷ್ಟು ನೀಟಾಗಿ ಸೀರೆ ಉಟ್ಟಿದ್ದೀನಿ ಎಂದು ಒಂದು ರೌಂಡ್ ತಿರುಗಿದಳು ಅಷ್ಟೆ. ಉಟ್ಟಿದ ಸೀರೆ ಕಳಚಿಕೊಂಡಿತ್ತು. ಅಯ್ಯೋ, ಅಷ್ಟು ಕಷ್ಟಪಟ್ಟು ಉಟ್ಟು ಸೀರೆ ಬಿಚ್ಚೋಯ್ತಲ್ಲ ಎಂದು ಪೆಚ್ಚು ಮೋರೆ ಹಾಕಿದಳು. ಅವಳ ಮುಖ ನೋಡಿ ವಿವಾನ್ ನಗು ಇನ್ನೂ ಜಾಸ್ತಿಯಾಗಿತ್ತು. ಅವನ ನಗುವನ್ನು ನೋಡಿ ಸಿಟ್ಟಾದ ಇಂಚರ, ನಕ್ಕಿದ್ ಸಾಕು, ಬಂದು ಸ್ವಲ್ಪ ಹೆಲ್ಪ್ ಮಾಡು, ಎಲ್ಲ ನನ್ನ ಕರ್ಮ ಎಂದು ಹಣೆ ಬಡಿದುಕೊಂಡಳು. ನಂತರ ನಗು ನಿಲ್ಲಿಸಿ ಅವಳ ಹತ್ತಿರ ಬಂದ. ಇದರ ಬದಲು ಡ್ರೆಸ್ನೇ ಹಾಕ್ಬೋದಿತ್ತಲ್ಲೇ ಎಂದವನ ಮಾತಿಗೆ, ಹೋಗ್ತಾ ಇರೋದು ದೇವಸ್ಥಾನಕ್ಕಲ್ವಾ, ಅತ್ತೆ ಸೀರೆ ತೆಗೆದಿಟ್ಟು ಹೋಗಿದ್ರು, ಅದಕ್ಕೆ ಉಡ್ಕೊಂಡೆ ಎಂದಳು. ಸರಿ, ಎಲ್ಲ ಬಿಚ್ಚು, ಫಸ್ಟಿಂದ ಉಡಿಸ್ತೀನಿ ಎಂದನು. ನಿನಗೆ ನಿಜವಾಗ್ಲೂ ಸೀರೆ ಉಡ್ಸೋಕೆ ಬರುತ್ತಾ ಅಥವಾ ಸುಮ್ಮನೆ ಸೀರೆ ಉಡ್ಸೋ ನೆಪದಲ್ಲಿ ಏನಾದರೂ ಅಡ್ವಾಂಟೇಜ್ ತಗೊಳ್ಳೋಕೆ ನೋಡ್ತಿದ್ದೀಯಾ ಎಂದು ಹುಬ್ಬು ಬಸಿದು ಕೇಳಿದಳು. ಹಾಂ ಹೌದು, ಅಡ್ವಾಂಟೇಜ್ ತಗೊಳ್ಳೋಕೆ ನೋಡ್ತಿದ್ದೀನಿ, ಸೊ ಈಗ ನೀನೇ ಉಡ್ಕೋ, ನಾನು ಹೋಗ್ತೀನಿ ಎಂದು ಹೋಗಲು ತಿರುಗಿದವನ ಕೈ ಹಿಡಿದುಕೊಂಡ ಇಂಚರ, ಆಯ್ತಾಯ್ತು, ಬಂದುಡ್ಸು, ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತ ದೊಡ್ಡೋರು ಹೇಳಿಲ್ವಾ ಎಂದು ಗೊಣಗಿಕೊಂಡಳು. ನಂತರ ಸೀರೆ ಬಿಚ್ಚಿ ಲಂಗ ರವಿಕೆಯಲ್ಲಿ ನಿಂತುಕೊಂಡವಳ ಸೌಂದರ್ಯವನ್ನು ನೋಡಿ ಕಳೆದು ಹೋಗಿದ್ದ ವಿವಾನ್. ಕಣ್ಣರೆಪ್ಪೆ ಮುಚ್ಚುವುದನ್ನು ಮರೆತವನ ಹಾಗೆ ನೋಡುತ್ತಿದ್ದವನ ನೋಟಕ್ಕೆ ನಾಚಿಕೆಯಾಯಿತು ಇಂಚರಾಗೆ. ಆದರೂ ಅದನ್ನು ತೋರಿಸಿಕೊಳ್ಳದೆ, ಹೊಯ್ ಏನು ಹಾಗೆ ನೋಡ್ತಾ ಇದ್ದೀಯಾ, ಲೇಟ್ ಆಗ್ತಿದೆ, ಬೇಗ ಉಡ್ಸು ಎಂದು ಜೋರು ಮಾಡಿದಳು. ಅವನು ಸರಿ ಎಂದು ತಲೆಯಾಡಿಸಿ ಸೀರೆಯ ಒಂದು ತುದಿಯನ್ನು ಅವಳ ಸೊಂಟಕ್ಕೆ ಸಿಕ್ಕಿಸಿದಾಗ ರೋಮಾಂಚಿತಳಾಗಿ ಕಣ್ಣು ಮುಚ್ಚಿದಳು ಇಂಚರ. ಸೀರೆ ಉಡಿಸುವ ನೆಪದಲ್ಲಿ ಅವನ ಕೈಗಳು ಅವಳ ಸೊಂಟದ ಮೇಲೆಲ್ಲ ಹರಿದಾಡುತ್ತಿದ್ದರೆ ಅವಳ ಮೈ ಬಿಸಿಯಾಗುತ್ತಿತ್ತು. ವಿವಾನ್ಗೂ ಸಹ ಅವಳ ಸೌಂದರ್ಯವನ್ನು ನೋಡಿ ಮತ್ತೇರುವಂತೆ ಆಗುತ್ತಿತ್ತು. ಆದರೂ ಕಷ್ಟದಿಂದ ತನ್ನ ಭಾವನೆಯನ್ನು ತಡೆಹಿಡಿದುಕೊಂಡು ಅವಳ ಹೆಗಲ ಮೇಲೆ ಸೆರಗಾಕಿ ಒಂಟಿ ಪಿನ್ ಮಾಡಿ ಪೂರ್ತಿ ಸೀರೆ ಉಡಿಸಿದ ಮೇಲೆ ಕಣ್ಣು ಮುಚ್ಚಿ ನಿಂತಿರುವವಳನ್ನು ನೋಡಿ ಸಣ್ಣಗೆ ನಕ್ಕು, ಫೀಲ್ ಮಾಡಿದ್ದು ಸಾಕು, ಬೇಗ ರೆಡಿಯಾಗೆ ಎಂದು ಅವಳ ಕಿವಿ ಹತ್ತಿರ ಉಸಿರಿ ಅವಳ ಸೊಂಟಗಿಲ್ಲಿ ಬಾತ್ರೂಮ್ಗೆ ಓಡಿದ. ವಿವಾನ್ ಸೊಂಟ ಗಿಲ್ಲಿದ್ದು ನೋವಾದಾಗ ಕಳೆದು ಹೋಗಿದ್ದವಳು ವಾಸ್ತವಕ್ಕೆ ಬಂದು ಉರಿಯುತ್ತಿದ್ದ ತನ್ನ ಸೊಂಟವನ್ನು ಉಜ್ಜಿಕೊಂಡು, ಎಷ್ಟು ಜೋರಾಗಿ ಗಿಲ್ಲಿ ಹೋಗ್ತಾನೆ ನೋಡು ಈಡಿಯಟ್ ಎಂದು ಬೈದುಕೊಂಡು ಅವನು ಸೀರೆ ಉಡಿಸಿರುವುದನ್ನು ಕನ್ನಡಿಯಲ್ಲಿ ನೋಡಿಕೊಂಡಳು. ನಿಜಕ್ಕೂ ತುಂಬ ಚೆನ್ನಾಗಿ ಸೀರೆ ಉಡಿಸಿದ್ದ ವಿವಾನ್. ನಂತರ ಇನ್ನುಳಿದ ಅಲಂಕಾರವನ್ನು ಮಾಡಿಕೊಂಡು ವಿವಾನ್ ಸಹ ತಯಾರಾದ ಮೇಲೆ ದೇವಸ್ಥಾನದ ಕಡೆ ಹೊರಟರು. ಶಿವಪಾರ್ವತಿಯ ದೇವಸ್ಥಾನದ ಗರ್ಭಗುಡಿಗೆ ತಲುಪಲು ಸುಮಾರು ಎಪ್ಪತ್ತು ಎಂಬತ್ತು ಮೆಟ್ಟಿಲುಗಳನ್ನು ಹತ್ತಬೇಕಾಗಿತ್ತು. ನಾಲ್ಕೈದು ಮೆಟ್ಟಿಲು ಹತ್ತಿದ ಇಂಚರಾಗೆ ಸೀರೆಯನ್ನು ಸರಿಯಾಗಿ ಸಂಭಾಳಿಸಿಕೊಂಡು ಮೆಟ್ಟಿಲತ್ತೋಕೆ ಕಷ್ಟವಾಗುತ್ತಿತ್ತು. ಅಷ್ಟರಲ್ಲಿ ಏನೋ ಹೊಳೆದಂತಾಗಿ ವಿವಾನ್ ಕಡೆ ತಿರುಗಿದಳು. ಅವನು ಸುಮ್ಮನೆ ತನ್ನ ಪಾಡಿಗೆ ತಾನು ಮೆಟ್ಟಿಲು ಹತ್ತುತ್ತಿದ್ದ. ನನ್ನ ಸೊಂಟನೇ ಗಿಲ್ಲಿ ಹೋಗ್ತೀಯಲ್ವಾ, ಮಾಡ್ತೀನಿರು ನಿನಗೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡವಳು, ಅಯ್ಯೋ ಅಮ್ಮ ನನ್ನ ಕಾಲು ಎಂದು ತನ್ನ ಬಲಗಾಲು ಹಿಡಿದುಕೊಂಡು ಅಲ್ಲೇ ಮೆಟ್ಟಿಲ ಮೇಲೆ ಕುಳಿತುಕೊಂಡಳು. ಅವಳಿಗಿಂತ ಮೂರ್ನಾಲ್ಕು ಮೆಟ್ಟಿಲು ಮುಂದೆ ಹೋಗಿದ್ದ ವಿವಾನ್ ಅವಳ ಕೂಗಿಗೆ ಹಿಂದೆ ತಿರುಗಿ ನೋಡಿದ. ಅವಳು ಕಾಲು ಹಿಡಿದುಕೊಂಡು ಕುಳಿತಿರುವುದನ್ನು ನೋಡಿ ಗಾಬರಿಯಾಯಿತು ಅವನಿಗೆ. ಇಂಚರ, ಏನಾಯಿತು, are you okay ಎಂದು ಕೇಳುತ್ತಾ ಅವಳ ಬಳಿಗೆ ಬಂದನು. No Vivaan, I am not okay, ಕಾಲು ಉಳ್ಕಿದೆ ಅನ್ನಿಸ್ತಿದೆ, ತುಂಬ ನೋವಾಗ್ತಿದೆ ಎಂದು ಮುಖ ಕಿವುಚಿದಳು.
ಹೌದಾ, ಎಲ್ಲಿ ತೋರಿಸು ನೋಡ್ತೀನಿ ಎಂದು ಅವಳ ಕಾಲು ಮುಟ್ಟಿ ನೋಡಿದನು. ಅವನು ಸ್ವಲ್ಪ ಟಚ್ ಮಾಡಿದ ಕೂಡಲೇ, ಅಮ್ಮ ತುಂಬ ನೋಯ್ತಿದೆ ವಿವಾನ್, ಮುಟ್ಟಬೇಡ ಎಂದು ಇನ್ನೂ ಡ್ರಾಮಾ ಮಾಡಿದಳು. ತುಂಬ ನೋಯ್ತಿದ್ರೆ ಬಾ ಇಂಚರ, ಹಾಸ್ಪಿಟಲ್ಗೆ ಹೋಗೋಣ ಎಂದನು. ಏನು ಹಾಸ್ಪಿಟಲ್ಗಾ? ಬೇಡ ಬೇಡ, ಮೊದಲು ದೇವಸ್ಥಾನಕ್ಕೆ ಹೋಗಬೇಕು ಎಂದು ತಡವರಿಸಿದಳು. ಇಂಚರ, ತುಂಬ ನೋವಾಗ್ತಿದೆ ಅಂತಿದ್ದೀಯಾ, ಹೀಗಿರುವಾಗ ದೇವಸ್ಥಾನಕ್ಕೆ ಹೇಗೆ ಹೋಗೋಕ್ಕಾಗುತ್ತೆ? ನನ್ನ ಮಾತು ಕೇಳು, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಬಾ, ಇನ್ನೊಂದು ದಿನ ಬೇಕಿದ್ರೆ ಮತ್ತೆ ದೇವಸ್ಥಾನಕ್ಕೆ ಬಂದ್ರಾಯಿತು ಎಂದನು. ಅವನಿಗೆ ಅವಳು ನೋವು ಪಡೋದನ್ನು ನೋಡೋಕೆ ಆಗಲ್ಲ, ಹಾಗಾಗಿ ಹಾಗೆ ಹೇಳಿದ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಮೊದಲು ದೇವಸ್ಥಾನಕ್ಕೆ ಹೋಗಬೇಕು, ಆಮೇಲೆ ಹಾಸ್ಪಿಟಲ್ಗೆ ಬರ್ತೀನಿ, ಬಾ ಬೇಗ ನನ್ನ ಹೊತ್ಕೊಂಡೋಗು ಎಂದು ಕೈ ಮುಂದೆ ಮಾಡಿದಳು. ವಾಟ್, ನಿನ್ನ ಎತ್ಕೊಂಡು ಹೋಗಬೇಕಾ? ಇಂಚರ, ದೇವಸ್ಥಾನಕ್ಕೆ ಒಂದೋ ಎರಡೋ ಮೆಟ್ಲಿಲ್ಲ ಹೊತ್ಕೊಂಡು ಹೋಗೋಕೆ, ಸುಮಾರು ಎಪ್ಪತ್ತೆಂಬತ್ತು ಮೆಟ್ಲುಗಳಿವೆ, ಒಬ್ಬರತ್ತೋ ಅಷ್ಟರಲ್ಲೇ ಸುಸ್ತಾಗುತ್ತೆ, ಇನ್ನು ನೀನು ಹೊತ್ಕೊಂಡು ಹೋಗೋಕ್ಕಾಗುತ್ತಾ? ಅದು ಅಲ್ಲದೆ ಎಷ್ಟು ಜನ ಓಡಾಡ್ತಿದ್ದಾರೆ ನೋಡಿಲಿ, ಅವ್ರ ಮುಂದೆ ನೀನು ಎತ್ಕೊಂಡು ಹೋದರೆ ಎಲ್ಲ ನಮ್ಮನ್ನೇ ನೋಡ್ತಾರಷ್ಟೆ. ಸೊ ನನ್ನ ಮಾತು ಕೇಳು, ಬಾ ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಎಂದನು. ನಿನ್ನ ಕೈನಲ್ಲಿ ನನ್ನ ಎತ್ಕೊಂಡು ಹೋಗೋಕೆ ಆಗಲ್ಲ ಅಂದರೆ ಬೇಡ ಬಿಡು, ನಾನೇ ಹೇಗೋ ಕಷ್ಟ ಪಡ್ಕೊಂಡು ಹೋಗ್ತೀನಿ ಎಂದು ಅವನ ಮೇಲೆ ಸಿಡುಕಿ ನಿಧಾನವಾಗಿ ಎದ್ದು ನಿಂತಳು. ನಂತರ ಒಂದು ಮೆಟ್ಟಿಲ ಮೇಲೆ ಕಾಲಿಟ್ಟು ಪಾದವನ್ನು ಊರೋಕೆ ಆಗದೇ ಇರೋ ಹಾಗೆ ಮುಖ ಮಾಡಿದವಳನ್ನು ನೋಡಿ ವಿವಾನ್ಗೆ ಬೇಸರವಾಗಿತ್ತು. ಇಂಚರ, ಪ್ಲೀಸ್ ಅರ್ಥ ಮಾಡ್ಕೋ, ಎಲ್ಲ ವಿಷಯದಲ್ಲೂ ಹಠ ಒಳ್ಳೆಯದಲ್ಲ ಎಂದು ಅವಳನ್ನು ಕನ್ವಿನ್ಸ್ ಮಾಡೋಕೆ ನೋಡುತ್ತಾನೆ. ಆದರೆ ಅವನ ಕಡೆ ತಿರುಗಿಯೂ ನೋಡದೆ ಮೆಟ್ಟಿಲು ಹತ್ತೋಕೆ ಆಗದವಳ ರೀತಿ ನಾಟಕವನ್ನು ಮುಂದುವರಿಸುತ್ತಾಳೆ. ಆಗ ರೋಸಿ ಹೋದ ವಿವಾನ್, ಬಜಾರಿ, ಸ್ವಲ್ಪ ಕೂಡ ಹೇಳಿದ ಮಾತು ಕೇಳಲ್ಲ, ಯಾವಾಗಲೂ ಹಠ ಮಾಡ್ತೀಯ ಎಂದು ಅವಳಿಗೆ ಬೈದು ಸರಾಗವಾಗಿ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ಮೆಟ್ಟಿಲತ್ತೋಕೆ ಶುರು ಮಾಡ್ತಾನೆ ವಿವಾನ್. ಅವನ ಕತ್ತಿನ ಸುತ್ತಲೂ ಕೈ ಬಳಸಿದ ಇಂಚರ ಅವನ ಮುಖವನ್ನೇ ನೋಡಿಕೊಂಡು ಒಳಗೊಳಗೆ ನಗುತ್ತಾಳೆ, ತನ್ನ ಪ್ಲ್ಯಾನ್ ಸಕ್ಸಸ್ ಆಗಿದ್ದಕ್ಕೆ. ಅವಳನ್ನು ಎತ್ತುಕೊಂಡು ಅರ್ಧ ದೂರ ಬರೋ ಅಷ್ಟರಲ್ಲಿ ವಿವಾನ್ ಹಣೆಯಿಂದ ಬೆವರಿಳಿಯುತ್ತಿತ್ತು. ಆಗ ತನ್ನ ಸೆರಗಿನಿಂದ ಅವನ ಹಣೆ ಮೇಲೆ ಹರಿಯುತ್ತಿದ್ದ ಬೆವರನ್ನು ಒರೆಸಿದಾಗ
ಒಂದು ಚೂಪು ನೋಟ ಅವಳ ಕಡೆ ಬೀರಿ ಮುಂದೆ ನೋಡಿಕೊಂಡು ನಡೆಯುತ್ತಾನೆ.
ಅವರ ಜೊತೆ ಮೆಟ್ಟಿಲತ್ತುತ್ತಿದ್ದ ಜನಗಳೆಲ್ಲ ಅವರಿಬ್ಬರನ್ನು ನೋಡಿ ಬಾಯಿ ಮೇಲೆ ಕೈ ಇಟ್ಟುಕೊಂಡು ಅವರವರೇ ಏನೇನೋ ಮಾತನಾಡಿಕೊಳ್ಳುತ್ತಿದ್ದರು. ಅದನ್ನು ನೋಡಿ ವಿವಾನ್ಗೆ ಸ್ವಲ್ಪ ಮುಜುಗರವಾದರೂ ಬೇರೆ ವಿಧಿ ಇಲ್ಲದೆ ಸುಮ್ಮನಾದ. ಪೂರ್ತಿ ಮೆಟ್ಟಿಲತ್ತಿ ಮುಗಿಸೋ ಅಷ್ಟರಲ್ಲಿ ವಿವಾನ್ ಬಾಡಿ ಫುಲ್ ಬೆವರಿನಿಂದ ಒದ್ದೆಯಾಗಿತ್ತು. ಅವಳನ್ನು ಕೆಳಗೆ ಬಿಡೋ ಅಷ್ಟರಲ್ಲಿ ಅಲ್ಲೇ ನಿಂತಿದ್ದ ವಿವಾನ್ನ ಫ್ಯಾಮಿಲಿಯವರೆಲ್ಲ ಇಂಚರಾಳನ್ನು ಹಾಗೆ ಎತ್ತಿಕೊಂಡು ಬಂದ ವಿವಾನ್ನನ್ನು ನೋಡಿ, ವಿನ್ನಿ, ಇಂಚರಾಗೇನಾಯಿತು, ಯಾಕೆ ಹಾಗೆ ಅವಳನ್ನು ಎತ್ಕೊಂಡು ಬರ್ತಾ ಇದ್ದೀಯಾ ಎಂದು ಆತಂಕದಿಂದ ಪ್ರಶ್ನಿಸಿದರು ಪರಿಮಳ. ಅದು ಅಮ್ಮ, ಇಂಚರ ಕಾಲು ಉಳುಕಿದೆ, ಅವಳಿಗೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಎತ್ಕೊಂಡು ಬಂದೆ ಎಂದು ಏದುಸಿರು ಬಿಡುತ್ತಾ ಹೇಳಿ ಅವಳನ್ನು ಕೆಳಗೆ ಇಳಿಸುತ್ತಾನೆ. ಆಗ ಇಂಚರ, ವಿವಾನ್, ಅತ್ತೆ ಹತ್ರ ಯಾಕೆ ಸುಳ್ಳು ಹೇಳ್ತಾ ಇದ್ದೀಯಾ, ನಿಜಾನೇ ಹೇಳು, ಅತ್ತೆ ಏನೂ ಅನ್ಕೊಳ್ಳಲ್ಲ ಎಂದವಳ ಮುಖವನ್ನೇ ಗೊಂದಲದಿಂದ ನೋಡುತ್ತಾನೆ ವಿವಾನ್. ಆಗ ಪರಿಮಳ ಅವರು, ಏನು ಹೇಳ್ತಾ ಇದ್ದೀಯಮ್ಮ ಇಂಚರ, ಅವನೇನು ಸುಳ್ಳು ಹೇಳ್ತಾ ಇದ್ದಾನೆ ಎಂದು ವಿವಾನ್ ಮುಖವನ್ನು ಒಮ್ಮೆ ನೋಡಿ ಇಂಚರಾಳನ್ನು ಕೇಳುತ್ತಾರೆ. ಅದೇನೂ ಇಲ್ಲ ಅತ್ತೆ, ನನ್ನ ಮದುವೆ ಆದರೆ ಹೀಗೆ ಎತ್ಕೊಂಡು ಬಂದು ನಿನ್ನ ದರ್ಶನ ಮಾಡಿಸ್ತೀನಿ ಅಂತ ದೇವ್ರ ಹತ್ರ ಹರಕೆ ಹೊತ್ಕೊಂಡಿದ್ನಂತೆ, ಹಾಗಾಗಿನೇ ನನ್ನ ನಡೆಯೋಕ್ಕೂ ಬಿಡದ ರೀತಿ ಹೊತ್ಕೊಂಡು ಬಂದ. ಇದನ್ನ ಹೇಳದೆ ಕಾಲು ಉಳ್ಕಿದೆ ಅಂತ ಸುಳ್ಳು ಹೇಳ್ತಾ ಇದ್ದಾನಷ್ಟೆ. ಆಗೊಂದು ವೇಳೆ ನನ್ನ ಕಾಲು ಉಳ್ಕಿದ್ದಿದ್ರೆ ನಾನು ಹೇಗೆ ಇಷ್ಟು ಆರಾಮಾಗಿ ನಿಂತ್ಕೋತಿದ್ದೆ, ನೀವೇ ಹೇಳಿ ಎಂದು ಪರಿಮಳ ಅವರಿಗೆ ಕೇಳಿ ವಿವಾನ್ ಕಡೆ ತಿರುಗಿ ತನ್ನ ಹುಬ್ಬನ್ನು ಹಾರಿಸಿ ನಗುತ್ತಾಳೆ. ತನಗೆ ಸುಳ್ಳು ಹೇಳಿ ಯಾಮಾರಿಸಿ ತನ್ನನ್ನು ಮಂಗ ಮಾಡಿದ್ದಾಳೆ ಎನ್ನುವುದು ಗೊತ್ತಾಗುವುದರ ಜೊತೆಗೆ ಮನೆಯವರ ಮುಂದೆ ಇಲ್ಲಸಲ್ಲದನ್ನು ಹೇಳಿ ಇಕ್ಕಟ್ಟಿಗೆ ಬೀಳಿಸಿದ್ದನ್ನು ನೋಡಿ ಪೆಚ್ಚಾಗಿ ಬಿಟ್ಟ ವಿವಾನ್. ನಂತರ ಪರಿಮಳ ಅವರ ಮುಖವನ್ನು ನೋಡಿ ಪೆಚ್ಚು ಪೆಚ್ಚಾಗಿ ಹಲ್ಲು ಕಿರಿದು, ಹಾಂ ಅಮ್ಮ, ಹರಕೆ ಮಾಡಿಕೊಂಡಿದ್ದೆ, ಅದಕ್ಕೆ ಎತ್ಕೊಂಡು ಬಂದೆ ಅಷ್ಟೆ ಎಂದು ಹೇಳಿ ಇಂಚರಾಳನ್ನು ಗುರಾಯಿಸಿ ದೇವಸ್ಥಾನದ ಒಳಗೆ ಹೋಗುತ್ತಾನೆ. ಅವನು ಹಾಗೆ ಉರ್ಕೊಂಡು ಹೋಗಿದ್ದನ್ನು ನೋಡಿ ಮುಸಿ ಮುಸಿ ನಗುತ್ತಾ ಅವನ ಹಿಂದೆಯೇ ಹೊರಟಳು ಇಂಚರ. ಮುಂದುವರಿಯುವುದು.